ನಾಗಮಂಗಲ ಗಣೇಶ ಮೂರ್ತಿ ವಿಸರ್ಜನೆ ವೇಳೆ ಉಂಟಾದಂತಹ ಗಲಭೆ ಹಿನ್ನೆಲೆಯಲ್ಲಿ ಗ್ರಾಮ ತೊರೆದಿದ್ದ ಬದರಿಕೊಪ್ಪಲು ಗ್ರಾಮದ ನಿವಾಸಿ ಮೃತ ಕಿರಣ್ ಅಂತಿಮ ದರ್ಶನವನ್ನ ಪಡೆದುಕೊಂಡರು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು. ಇನ್ನು ತದನಂತರ ಕಿರಣ್ ಪೋಷಕರಿಗೂ ಕೂಡ ಸಾಂತ್ವನ ಹೇಳಿ ಧೈರ್ಯ ತುಂಬಿ ಆರ್ಥಿಕ ಧನ ಸಹಾಯವನ್ನ ಕೂಡ ಮಾಡಿದ್ರು. ಮಗನ ಅಂತಿಮ ದರ್ಶನ ಪಡೆಯಲು ಕೋರ್ಟ್ ಆದೇಶದ ಮೇಲೆ ಜೈಲಿನಿಂದ ಬಂದಿದ್ದ ಮೃತ ಕಿರಣ್ ತಂದೆ ಕುಮಾರ್ ಕಣ್ಣೀರು ನೋಡಿ ನಿಖಿಲ್ ಕುಮಾರಸ್ವಾಮಿ ಭಾವುಕರಾದರು.
ಯಾರು ಹೋಗಿ ಸಮೇತ ಕಣ್ಣೇ ಬಿಡ್ಲಿಲ್ಲ. ಅಯ್ಯೋ, ನಾನು ಹೆಂಗಿರ್ಲಿ ಈಗ?
ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾಗಮಂಗಲ ನಗರದಲ್ಲಿ ನಡೆದಿರುವಂತಹ ಘಟನೆ ನಿಜಕ್ಕೂ ಜೀರ್ಣಿಸಿಕೊಳ್ಳಲು ಅಸಾಧ್ಯ. ಇಪ್ಪತ್ತೆಂಟು ವರ್ಷದ ಕಿರಣ್ ಎಂಬ ಯುವಕ ಪ್ರತಿ ವರ್ಷ ಗಣೇಶ ವಿಸರ್ಜನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದ. ಆದರೆ ಈ ದುರ್ಘಟನೆ ನಿಜಕ್ಕೂ ದುಃಖ ತರಿಸಿದೆ ಅಂತ ನಿಖಿಲ್ ಕುಮಾರಸ್ವಾಮಿ ಅವರು ಬೇಸರ ವ್ಯಕ್ತಪಡಿಸಿದರು. ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಚಲುವರಾಯಸ್ವಾಮಿ ಇದುವರೆಗೂ ಸರ್ಕಾರದಿಂದ ಪರಿಹಾರ ಕೊಡಿಸಿಲ್ಲ. ಈ ಜನರ ನೆರವಿಗೆ ಅವರು ಯಾಕೆ ಬಂದಿಲ್ಲ? ಈ ಊರಿನ ಜನತೆ ಏನ್ ತಪ್ಪು ಮಾಡಿದ್ದಾರೆ ಅಂತ ಪ್ರಶ್ನಿಸಿದರು.
ತಿರುಕೊಪ್ಪ ನಗರದಲ್ಲಿ ಇವತ್ತು ನಡೆದಿರ್ತಕ್ಕಂಥ ಘಟನೆ ನಿಜಕ್ಕೂ ಕೂಡ ಯಾರೂ ಕೂಡ ಜೀರ್ಣಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಇಪ್ಪತ್ತೆಂಟು ವರ್ಷದ ಕಿರಣ್ ಅಂತಕ್ಕಂಥ ಒಬ್ಬ ಯುವಕ ಏನು ಪ್ರತಿ ವರ್ಷನೂ ಕೂಡ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದ. ಬಹಳ ಉತ್ಸಾಹಕತೆಯಿಂದ ಅವನೇ ನಿಂತು ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷನೂ ಕೂಡ ಎಲ್ಲರ ಜೊತೆನಲ್ಲೂ ನಗನಗ್ತಾ ಹೆಜ್ಜೆ ಆಗ್ತಾ ಇದ್ದ ಅಂತಕ್ಕಂಥದ್ದನ್ನು ಕೇಳ್ಪಟ್ಟೆ.
ಹ್ಞೂ ಮೊಬೈಲ್ ಮೊಬೈಲ್ ಬದಿ ಗುರು. ಹ್ಞೂ
ಬಿ ಕಾಮ್ ಓದಿದ್ದ ಸನ್ಮಾನ್ಯ ಸುರೇಶ್ ಗೌಡ್ರು ಅವನಿಗೆ ಕೆಲಸ ಕೊಡಿಸ್ಬೇಕು ಅಂತಕ್ಕಂಥ ವಿಷಯವನ್ನು ಸನ್ಮಾನ್ಯ ಕುಮಾರಣ್ಣ ಅವ್ರ
ಮೊಬೈಲ್ ಮೊಬೈಲ್ ಹ್ಞೂ.
ನಾನು ನಿಖಿಲ ಬೈಟ್ ಬರ್ತಾ ಇದೆಯಲ್ಲ.
ಹತ್ರ ಪ್ರಸ್ತಾವನೆ ಮಾಡಿದ್ರು. ಯಾವುದಾದ್ರೂ ಒಂದು ಕಂಪ್ನಿಯಲ್ಲಿ ಅವನಿಗೆ ಜಾಬ್ಗೆ ಸೇರಿಸ್ಬೇಕು ಅಂತಕ್ಕಂಥದ್ದು ಚರ್ಚೆ ಆಗಿತ್ತು.
ಓಕೆ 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 ಅಣ್ಣ, ಓಕೆ.
ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸುರೇಶ್ ಗೌಡ, ಕೆಆರ್ಪೇಟೆ ಶಾಸಕರಾದ ಎಚ್ ಟಿ ಮಂಜುನಾಥ್, ಮಂಡ್ಯ ಜಿಲ್ಲಾಧ್ಯಕ್ಷರಾದ ಡಿ ರಮೇಶ್ ಹಾಗೂ ರಾಜ್ಯ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಟಿ ಕೃಷ್ಣಪ್ಪ ಸೇರಿದಂತೆ ಮೊದಲಾದವರು ಭಾಗವಹಿಸಿದರು.